ಒನಕೆ ಓಬವ್ವ ನೋಡಿ, ಸ್ಕೂಲ್ ಮಕ್ಕಳು ಕನ್ನಡ ರಾಜ್ಯೋತ್ಸವದ್ದೇನೋ ಮಾಡ್ತಾವ್ರಂತೆ ಇಲ್ಲಿ. ಇವಾಗ ಇಲ್ಲಿ ಹುಲಿಯೂರಮ್ಮನ ದೇವಸ್ಥಾನ ಹತ್ರ ಬಂದು ಇರುಮುಡಿ ಮೇಲ್ಗಡೆ ಕಟ್ಕೊಂಡು ಹೊರಟಿದ್ದೀವಿ. ಇವಾಗ ನಾವು ಹೋಗೋ ರೂಟ್ ಬಂದು ಹುಲಿಯೂರು ದುರ್ಗದಿಂದ ಸೀದಾ ಕೆಸ್ತೂರು, ಕೆಸ್ತೂರಿಂದ ಮದ್ದೂರು, ಮದ್ದೂರಿಂದ ಮಂಡ್ಯ, ಮೈಸೂರು, ಗುಂಡ್ಲುಪೇಟೆ, ಈ ಥರ ರೂಟು. ಮೊನ್ನೆ ಒಂದು ಸ್ವಲ್ಪ ಜನ ಕಮೆಂಟಲ್ಲಿ ಹಾಕಿದ್ರಿ, ನೀವು ಹೋಗೋ ರೂಟ್ದು ಸ್ವಲ್ಪ ಕ್ಲಾರಿಟಿ ಕೊಟ್ಕೊಂಡು ಹೋಗಿ ಅಂದ್ಬಿಟ್ಟು. ಆ ಥರ ಈ ಸತಿ ಕೊಡ್ತೀನಿ, ಹೊಸಬರ್ಗೆ ಅನುಕೂಲ ಆಗಲಿ ಕೊಡಿ ಅಂತ ಹೇಳಿದರೆ ಅದನ್ನು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಎಲ್ಲೆಲ್ಲಿ ಯಾವ ಥರ ಯಾವ ಜಂಕ್ಷನ್ ಮಾತ್ರ ಮಾಡ್ತೀನಿ, ಯಾಕೆಂದರೆ ಪೂರ್ತಿ ಮಾಡೋಕ್ಕೆ ಹೋಗಲ್ಲ, ಮಾಡಿದ್ರೆ 2 ಅವರ್ ವೀಡಿಯೋ ಮೂವಿ ಆಗೋಗ್ಬಿಡ್ತದೆ. ಜಂಕ್ಷನ್ ಮಾತ್ರ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ನೋಡಿ, ರವಿ ಆಗಲೇ ಮಲ್ಕೊಂಡ, ಗಿರೀಶ ಎದ್ದವನೆ. ಕನ್ನಡ ರಾಜ್ಯೋತ್ಸವದ್ದೇನೋ ಮಾಡ್ತಾರೆ ಸ್ವಾಮಿಗಳು. ಒನಕೆ ಓಬವ್ವ ನೋಡಿ, ಸ್ಕೂಲ್ ಮಕ್ಕಳು ಕನ್ನಡ ರಾಜ್ಯೋತ್ಸವದ್ದೇನೋ ಮಾಡ್ತಾವ್ರಂತೆ ಇಲ್ಲಿ. ಕನ್ನಡ ರಾಜ್ಯೋತ್ಸವ ಸಮಾರಂಭ ಇಲ್ಲಿದ್ದಾರೆ. ಓ, ಕೇರಳದಲ್ಲಿ ಅವತ್ತು ನೋಡಿದ್ವಲ್ಲ, ಸೇಮ್ ಅದೇ ತರ ಕೇರಳದಲ್ಲಿ ನೋಡಿದ್ವಲ್ಲ ಆ ಥರದ್ದು ಇಲ್ಲಿ ನಮ್ಮ ಹುಲಿಯೂರು ದುರ್ಗದಲ್ಲಿ ಮಾಡ್ತಾವ್ರೆ. ಒಬ್ಬ ಚಿತ್ರದುರ್ಗದ ಕಲ್ಲಿನ ಕೋಟೆ. ದೇವ್ರೆಲ್ಲ ಇರ್ತಾರೆ. ಯಾವ ದೇವ್ರು? ವೀರ ವನಿತೆ. ಕೇರಳದವ್ರು ಏನ್ ಮಾಡಿದ್ದು ನಮ್ಮ ಕರ್ನಾಟಕದವ್ರು ಮಾಡ್ತಾವ್ರ ನೋಡಿ. ಅಂಬೇಡ್ಕರ್ ನೋಡ್ರಿ ಹೆಂಗ್ ಕೂತವ್ರೆ ಶಿಸ್ತಾಗ.
ಎಲ್ಲ ಥರದ್ದು ಅವರೇ, ಎಲ್ಲ ಥರದವರು ಅವರೇ, ಹೆಸರಾಂತ ವ್ಯಕ್ತಿಗಳು, ನಾಯಕರು. ತುಂಬ ಚೆನ್ನಾಗಿ ಮಾಡಿದ್ರು. ಅವೆಲ್ಲ ನೋಡೋಕೆ ಒಂಥರ ಖುಷಿ. ಕೇರಳದಲ್ಲಿ ನೋಡೋದು, ಕೇರಳದಲ್ಲಿ ಹಂಗೆ ಚೆನ್ನಾಗಿ ಮಾಡಿದ್ರು, ಅಲ್ಲೂ ಇಲ್ಲೂ ಚೆನ್ನಾಗಿ ಮಾಡ್ಯಾರ, ಇಲ್ಲೂ ಸಖತ್ತಾಗಿ ಮಾಡಿದ್ದಾರೆ. ಜೈ ಕರ್ನಾಟಕ ಮಾತೆ. ಡೀಸೆಲ್ ಹಾಕೋಣ ಅಂತ ಬಂಕಲ್ಲಿ ನಿಲ್ಸ್ಕೊಂಡು ಬಂಕಲ್ಲಿ ಡೀಸೆಲ್ಗೆ ಅಂದ್ಬಿಟ್ಟು ನಿಲ್ಸಿದ್ದೀವಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು, ನಮ್ಮದು 450 ಲೀಟ್ರ್ ಟ್ಯಾಂಕ್ ಇರೋದ್ರಿಂದ ಬಂಕಲ್ಲಿ ಇಲ್ಲೇ ಒಂದ್ಸತಿ ಡೀಸೆಲ್ ಹಾಕ್ಸ್ಕೊಂಬಿಟ್ರೆ ಇನ್ನು ಹೋಗಿ ಮತ್ತೆ ಕರ್ನಾಟಕ ಬರೋವರೆಗೂ ಇರುತ್ತೆ ಡೀಸೆಲು. ಒಂದೊಂದ್ಸತಿ ಬೆಂಗಳೂರು ಗಂಟನೂ ಹೋಗ್ಬೋದು. ಒಂದು 3-4 ಸಾವಿರ ಎಕ್ಸ್ಟ್ರಾ ಬೇಕಾಗುತ್ತೆ. ಗಾಡೀಲಿ ಎಷ್ಟು ಡೀಸೆಲ್ ಇರುತ್ತೆ ಅದ್ರ ಮೇಲೆ ಡಿಪೆಂಡು. ನಮ್ಮ 450 ಲೀಟ್ರ್ ಟ್ಯಾಂಕು, ಅದಕ್ಕೆ ಒಂದು ಸತಿ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೊರಟ್ಬಿಡ್ತೀವಿ. ಇನ್ನೆಲ್ಲೂ ಕೇರಳದಲ್ಲಿ ಹಾಕ್ಸೋಕೆ ಹೋಗಲ್ಲ, ಯಾಕೆಂದರೆ ಕೇರಳದಲ್ಲಿ 96 ರೂಪಾಯಿನೋ 95 ರೂಪಾಯಿನೋ ಇದೆ. ಆದ್ದರಿಂದ ನಮ್ಮ 33ಲಿ ಬರೀ 100 ಲೀಟ್ರ್ ಟ್ಯಾಂಕ್ ಐತೆ, ಅದು ಸ್ವಲ್ಪ ಚೇಂಜ್ ಮಾಡಿಸ್ಬೇಕು. 160 ಲೀಟ್ರ್ ಆದರೂ ಮಾಡಿಸಿದ್ರೆ ಸ್ವಲ್ಪ ಮೈಲೇಜ್ ಏನಾರು ಬರ್ತದೆ, ಸ್ವಲ್ಪ ಜಾಸ್ತಿ ದೂರನಾರ ಹೋಗುತ್ತೆ. ಅದು ಕೇರಳದಲ್ಲೇ ಜಾಸ್ತಿ ಹಾಕ್ಸಿರೋದು. ಒಂದು ಸತಿ ಕರ್ನಾಟಕದಲ್ಲಿ ಹಾಕ್ಸಿದ್ರೆ ಇನ್ನು ಮಿಕ್ಕಿದ್ದೆಲ್ಲ ತಮಿಳ್ನಾಡು ಕೇರಳದಲ್ಲೇ ಜಾಸ್ತಿ ಹಾಕ್ಸ್ಕೊಂಡಿರೋದು 33. ಇವಾಗ ಡೀಸೆಲ್ಲು 6100, 6300 ಆಗಿದೆ. ಇನ್ನು ಹತ್ತತ್ರ 12-13 ಸಾವಿರ ಆಗಬೇಕು. 12 ಅಲ್ಲ, 23,000 ಗಂಟೆ ಆಗ್ಬೇಕು. ಇನ್ನು 30,000 ಹಾಕ್ಸ್ತಾ ಇದ್ದೀನಿ ಸದ್ಯಕ್ಕೆ. ನೋಡಿ ಸ್ನೇಹಿತರೆ, ನಾವಿವಾಗ ಕರೆಕ್ಟಾಗಿ ಮದ್ದೂರಲ್ಲಿ ಇದ್ದೀವಿ. ಮದ್ದೂರು ಹತ್ತತ್ರ ಬಂದಿದ್ದೀವಿ ಹುಲಿಯೂರು ದುರ್ಗದಿಂದ. ಮದ್ದೂರು ಬಂದು ಇವಾಗ ಇದ್ರ ರೋಡಲ್ಲಿ ಹೋಗ್ತೀವಿ, ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಹೈವೇಗೆ ತಗೊಬೇಕು, ಹೈವೇಗೆ ತಗೋಬೇಕು ಗಾಡಿ. ಹೈವೇಗೆ ತಗೊಂಡ್ರೆ ಹೆಂಗೋ ರೀಚ್ ಆಗ್ಬೋದು. ಇವಾಗ ಲೆಕ್ಕಾಚಾರಕ್ಕೆ ಟೈಮ್ ಬಂದು 5 ಗಂಟೆ, ಇನ್ನು 4 ಅವರ್ ಟೈಮ್ ಇದೆ ನಮಗೆ. ನಮಗೆ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಪಿಕಪ್ ಆಗಿ ಲೇಟಾಗಿ ಪಿಕಪ್ ಆಯ್ತಾರೆ. ಅರ್ಜೆಂಟ್ ಕರ್ಸ್ಕೊಂತಾರೆ ಸ್ವಾಮಿಗಳು, ಬಟ್ ಲೇಟಾಗಿ ಪಿಕಪ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಶಬರಿಮಲೆ ಅಂತಂದರೆ ಪ್ರತಿಯೊಂದು ಟೈಮಲ್ಲೂ ಹಿಂಗೆ ಆಗಿರೋದು, ಇದೇ ಥರನೇ. ಇವಾಗ ನಾವು ನಂಜನಗೂಡು ತೋರಿಸಿ, ನಂಜನಗೂಡು ಮುಗಿಸ್ಕೊಂಡು ಆಮೇಲೆ ಇದಕ್ಕೆ ಹೋಗ್ಬೇಕು, ಚೆಕ್ ಪೋಸ್ಟು ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಸದ್ಯಕ್ಕೆ ನಂಜನಗೂಡು ಗಂಟ ಸ್ವಲ್ಪ ಟೈಮ್ ಇಲ್ಲ. ಅವ್ರನ್ನ 6:30ಗೆ ಬಿಟ್ಟರೆ, ನಂಗೊಂದು 2 ಅವರ್ಗೆ ಬಿಟ್ಟರೆ ಸಾಕು, 2 ಅವರ್ ಟೈಮ್ ಸಿಕ್ಕರು ಸಾಕು. ಲಾಸ್ಟ್ ಟೈಮ್ ಹೋದೆ 8:30ಗೆ, 7 ಗಂಟೆಗೆ ಬಿಟ್ಟಿದ್ದಕ್ಕೆ 8:30ಗೆ ಹೋದೆ. ಆ ಥರ ಅಷ್ಟು ಟೈಮ್ ಸಿಕ್ಕರು ಸಾಕು ನನಗೆ, ಹೊರಟೋಯ್ತೀನಿ.
ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗುತ್ತೆ ಅಷ್ಟೊತ್ತಿಗೆ ರೀಚ್ ಮಾಡೋದು. ಸ್ವಾಮಿಗಳಿಗೆ ಹೇಳಿದ್ದೀನಿ ಬೇಗ ಬಂದ್ಬಿಡಿ ಅಂದ್ಬಿಟ್ಟು, ಏನು ಮಾಡ್ತಾರೆ ನೋಡ್ತೀನಿ. ಇವಾಗ ಶ್ರೀರಂಗಪಟ್ಟಣ ಟೋಲು ಎಂಟ್ರಿ ಟೈಮ್ ಬಂದು 5:30. ಅರ್ಧ ಗಂಟೆಗೆ ಬಂದಿದ್ದೀವಿ, ಏನು ಮೋಸ ಇಲ್ಲ. ಶ್ರೀರಂಗಪಟ್ಟಣಕ್ಕೆ ಇರೋದು ಎಷ್ಟೇ ದೂರ ಅಂತ. ಇನ್ನು ಇಲ್ಲಿಂದ ಮೈಸೂರು ಸುಮಾರು ಗಾಡಿಗಳು ಇದ್ದಾವೆ, ಬಟ್ ಇವರೆಲ್ಲ ಡೈರೆಕ್ಟ್ ಹೋಗ್ತಾರೆ. ನಾನು ನಂಜನಗೂಡು ಹೋಗ್ಬೇಕು, ಅದರಿಂದ ಕೆಲವರು ಡೈರೆಕ್ಟ್ ಹೋಗ್ತಾರೆ. ಟೈಮ್ ಇದ್ರೆ ನಂಜನಗೂಡಿಗೆ ಹೋಗ್ಬಿಟ್ಟು ಹೋಗ್ತಾರೆ. ನಾನು ನಂಜನಗೂಡು ತೋರಿಸ್ಕೊಂಡೆ ಹೋಗ್ಬಿಡೋಣ ಅಂದ್ಬಿಟ್ಟು ಪ್ಲಾನಿಂಗು. ಇವಾಗ ಕೊಲಂಬಿಯಸ್ ಸಿಗ್ನಲ್ ಲೆಫ್ಟ್ ತಗೊಂಡು 2 ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಇದೊಂದು ಸೀಟ್ ಬೆಲ್ಟು ಮೈಸೂರು ರೋಡಲ್ಲಿ ನಮಗೆ ರಾಮಣ್ಯ. ಮೈಸೂರು ರೋಡಲ್ಲಿ ಸೀಟ್ ಬೆಲ್ಟ್ ಕಂಪಲ್ಸರಿ ಹಾಕ್ಬೇಕಲ್ಲ, ಅದೊಂದು ತಲೆ ಬಿಸಿ. ಏನೋ ಕಟ್ಟಾಕ್ದಂಗೆ ಆಯ್ತಾ ಇರ್ತದೆ ನಮ್ಮನ್ನ ಸೀಟ್ ಬೆಲ್ಟ್ ಹಾಕೊಂಬಿಟ್ರೆ. ಕೆಲವು ಸೀಟ್ ಬೆಲ್ಟ್ ಇದ್ರೆ ಓಡಿಸಲ್ಲ, ನಾವು ಸೀಟ್ ಬೆಲ್ಟ್ ಇದ್ರೆ ಹೆಂಗಪ್ಪ ಓಡಿಸೋದು ಅನ್ಸುತ್ತೆ, ಕಟ್ಟಾಕ್ಬಿಟ್ಟಿರ್ತಾರೆ ನಮ್ಮನ್ನ, ಆ ಥರ ಆಗುತ್ತೆ. ಇವಾಗ ಮಂಡ್ಯ ಎಲ್ಲ ಬಿಟ್ಟು ಬಂದು ಶ್ರೀರಂಗಪಟ್ಟಣ ಬಿಟ್ಟು ಕೊಲಂಬಿಯಸ್ ಸಿಗ್ನಲ್ ಲೆಫ್ಟ್ ಎತ್ಕೊಂಡಿದ್ದೀವಿ. ಕೊಲಂಬಿಯಸ್ ಸಿಗ್ನಲ್ ಲೆಫ್ಟ್ ಎತ್ಕೊಂಡು ಇನ್ನೇನು ಹತ್ತತ್ರ ರಿಂಗ್ ರೋಡಲ್ಲಿ ಹೋಗಿ ರಿಂಗ್ ರೋಡಿಂದ ಲೆಫ್ಟ್ ಎತ್ಕೊಂಡ್ಬಿಟ್ರೆ ಕಾಡ್ಕೊಳ ರೋಡು ನಂಜನಗೂಡು, ಕಾಡ್ಕೊಳ ನಂಜನಗೂಡು. ಅಲ್ಲಿ ಹೋಗ್ಬಿಟ್ಟು ನಂಜನಗೂಡಿಗೆ ಹೋಗೋದು. ಇವಾಗ ಹತ್ತತ್ರ ಇನ್ನು 8 ನಿಮಿಷ ಇದೆ 6 ಗಂಟೆಗೆ. 8 ನಿಮಿಷ ಇದೆ 6 ಗಂಟೆಗೆ ಹೋಗೋದಕ್ಕೆ. ಇನ್ನು 8 ನಿಮಿಷ ನಂಜನಗೂಡಿಗೆ ಹೋಗ್ಬಿಟ್ರೆ ರಫಾಗೆ ಕ್ಯಾಲ್ಕುಲೇಷನ್ ಇರಲಿ ಅಂದ್ಬಿಟ್ಟು ಟೈಮ್ ಹಾಕೊಂಡಿದ್ದೆ. 6:35ಕ್ಕಿದೆ. 6:35ಕ್ಕೆ ರೀಚ್ ಆಗೋದು ನಂಜನಗೂಡು. 6 7 ಗಂಟೆಗೆ ಬಂದ್ರೂ ನಂಗೆ ಆರಾಮಾಗಿ ರೀಚ್ ಆಯ್ತೀನಿ. ಸುಮ್ಮನೆ 7 ಗಂಟೆ ಅಂತ ಹೇಳೋದು, ಅವ್ರೊಂದು 10 ನಿಮಿಷ ಹೆಚ್ಚು ಕಮ್ಮಿ ಬಂದ್ರೂ ಆರಾಮಾಗಿ ಹೋಗ್ಬೋದು. ಸ್ವಾಮಿಗಳಿಗೆ ಮೊದಲೇ 7:30ಗೆ ಬಂದ್ಬಿಡ್ರಿ ಅಂತಂದ್ರೆ ಅವ್ರು 8 ಗಂಟೆಗೆ ಬರೋದು. ಇನ್ನು 1 ಅವರಲ್ಲಿ ಹೆಂಗೆ ಹೋಗೋಕ್ಕಾಗತ್ತೆ? ಆಗಲ್ಲ. ಅಲ್ಲಿಂದ ರಿಟರ್ನ್ ಹೊಡಿಬೇಕಾಯ್ತದೆ, ಕುಟ್ಟ ಮೇಲೆ ಹೊಡಿಬೇಕಾಯ್ತದೆ ಅವಾಗ. ಅದಕ್ಕೆ ಸ್ನೇಹಿತರೆ ನೋಡೋಣ ಚೆಕ್ ಪೋಸ್ಟ್ ಎಷ್ಟು ಗಂಟೆಗೆ ಪಾಸ್ ಆಯ್ತೀನಿ ಅನ್ನೋದನ್ನ ತೋರಿಸ್ತೀನಿ ವಿಡಿಯೋ ಮಾಡ್ಕೊಂಡು. ಕರೆಕ್ಟಾಗಿ 6:32ಕ್ಕೆ ಇಲ್ಲಿ ರೀಚ್ ಆಗಿದ್ದೀನಿ. ಎಲ್ಲಪ್ಪ ಇದು ನಂಜನಗೂಡು ಪಾರ್ಕಿಂಗಲ್ಲಿ ಇದ್ದೀನಿ ಇವಾಗ. ಹೋಗಿ ಒಂದು ಟೀ ಕುಡ್ಕೊಂಬಿಟ್ರೆ, ನಿನ್ನೆಯಿಂದ ನಿದ್ದೆ ಬೇರೆ ಇಲ್ಲ, ದಾಂಡೇಲಿಂದ ಬಂದು ಹಂಗೆ ಒಂದು 2 ಅವರ್ ನಿದ್ದೆ ಮಾಡಿ ಬಂದಿದ್ದೀನಿ ಅಷ್ಟೇ. ಮತ್ತು ನಿದ್ದೆ ಗಿದ್ದೆ ಮಾಡಬೇಕು ಇವಾಗ.
ಇವಾಗ ಇಲ್ಲಿಂದ ರವಿ ಓಡ್ಸೋಕೆ ಹೇಳ್ಬಿಟ್ಟು ನಾನು ಮಲಗ್ತೀನಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಮಿಕ್ಕಿದ್ದು ಫಾರೆಸ್ಟು ಊಟ ಗೀಟ ಆದಮೇಲೆ, ಅಡುಗೆ ಗಿಡ್ಗೆ ಎಲ್ಲ ಆದಮೇಲೆ ಇದು ಮಾಡೋದು. ನಾನು ಗಾಡಿ ಓಡಿಸ್ತೀನಿ ಅಲ್ಲಿಂದ ಘಾಟ್ ಗೀಟಲ್ಲಿ ಇಳಿಯೋವರೆಗೂ. ಹಾಂ, ಮಲ್ಕೊಳ್ಳಿ ಬಾನು. ಆಗಲಿ. ಎಂತ ನನ್ನ ಮಗ, ಕಚಡ ನನ್ನ ಮಗ ಅಂತ ಗೊತ್ತಾಯ್ತಾ ಸ್ನೇಹಿತರೆ ಇವನು. ಇವಾಗ ನಾವು ಸ್ನೇಹಿತರೆ ಏನ್ ಹತ್ತತ್ರ ಬೇಗೂರು ಹತ್ತತ್ರ ಇದೀವಿ. ಬೇಗೂರು ಬೇಗೂರೇ ಕಣೋ, ಗುಂಡ್ಲುಪೇಟೆ ಎಲ್ಲ ಐತಿ ಇಲ್ಲಿ, ಬೇಗೂರೇ ಇರೋದು ಇವಾಗ. ಬೇಗೂರು ಹತ್ತತ್ರ ಇದೀವಿ ಇವಾಗ. ರವಿ ಓಡಿಸ್ತಾವನೆ, ಅವ್ನು ಹೆಂಗೋ 3 ಅವರ್ ನಿದ್ದೆ ಮಾಡ್ದೆ, ಇವಾಗ ನಾನೊಂದು 2 ಅವರ್ ನಿದ್ದೆ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ನಮ್ ಗಿರೀಶ ಕುತ್ಕೊಂಡವನೆ, ಅವ್ನು ಏನ್ ರವಿ ಕೈಲಿ ಮೊನ್ನೆಯಿಂದ ಬೈಸ್ಕೊಳ್ಳೋದೇ ಆಗ್ಬಿಟ್ಟೈತೆ ಪಾಪ. ಇವನು ಗಿರೀಶ, ಇವನು ನನ್ನ ಹೆಸ್ರೇ ಇವನ್ದನು. ಏಯ್, ನಿನ್ನ ಹೆಸರು ಬೇರೆ ಇನ್ನೊಂದು ಐತಲ್ವೇನ? ಸಿದ್ಧ ಅಂತ ಅವಾಗ.
ಅದ್ ನಮ್ಮ ಅಣ್ಣನ ಹೆಸರು.
ಹಾ, ಸಿದ್ಧ ಅಂತ ಇವನ ಹೆಸರು ಚೇಂಜ್.
ನಮ್ ಗಿರಿ ಏನ್ ಹೇಳಿದ್ರು ಕೇಳಲ್ಲ ಅಣ್ಣ.
ನಾನು ಇವನು ಗಿರಿಯನ್ನು ಹೆಸರಿಕೊಂಡು ನೆಪ ಮಾಡ್ಕೊಂಡು ನನ್ನ ಮೇಲೆ ಮಾತಾಡ್ತಾ ಇರ್ತಾನೆ. ನೆನ್ನೆ ಯಾರೋ ಒಬ್ರು ಸಬ್ಸ್ಕ್ರೈಬರ್ ಹೇಳಿದ್ದಾರೆ ಬ್ಯಾಡ್ ವರ್ಡ್ಸ್ ಮಾತಾಡಬೇಡಿ ಅಂತ, ಇಲ್ಲಾಂದ್ರೆ ಮಾತಾಡ್ಬಿಡ್ತಿದ್ದೆ. ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಮಾತಾಡ್ತಾ ಇಲ್ಲ.
ನಡಿಯಪ್ಪ, ದೊಡ್ಡ ಅಂಶ ಏನಿಲ್ಲ ಅಣ್ಣ.
ನೇನು ಬೇಗೂರು ಹತ್ತತ್ರ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇನ್ಮೇಲೆ ನಾನು ಡೈಲಿ ವ್ಲಾಗ್ಸ್ನ 6 ಗಂಟೆಗೆ ಪೋಸ್ಟ್ ಮಾಡ್ತೀನಿ, ಸಂಜೆ 6 ಗಂಟೆಗೆ ಪೋಸ್ಟ್ ಮಾಡಿರ್ತೀನಿ. ಬೆಲ್ಲೋಡಿ ಹೆಂಗೆ ಬಂದಿರುತ್ತೆ ನೋಡಿ ಸ್ನೇಹಿತರೆ, ಎಲ್ಲರೂ ವೀಕ್ಷಿಸಿ. ರಾಮನ್ ದೇವಸ್ಥಾನದ ಹತ್ರ ಅಡುಗೆಗೆ ಹಾಕಿದೀವಿ ಇವಾಗ. ಎಲ್ಲ ಸ್ವಾಮಿಗಳು ಹಿಂದೆಗಡೆ ಅಡುಗೆ ಮಾಡ್ತಾರೆ. ನೀನೇನು ಹಿಂಗೆ ಕಂಡ್ಬಿಟ್ಟೆ 2 ಸೆಕೆಂಡು ಭಯನೇ ಆಗೋಯ್ತಲ್ಲೋ.
ಯಾರಪ್ಪ?
ರಾಮನ್ ದೇವಸ್ಥಾನದ ಅಡುಗೆ ಹಾಕಿದ್ದೀವಿ. ಗಾಡಿಗಳೇ ಇಲ್ಲ, ಸ್ವಲ್ಪ ಗಾಡಿಗಳಿದಾವೆ, 3-4 ಗಾಡಿ ಇದಾವೆ. ಇವತ್ತೇನು ಅಷ್ಟು ಗಾಡಿ ಕಾಣಿಸ್ತಾನೆ ಇಲ್ಲ. ಇಲ್ಲಿಂದ ಮುಗಿಸ್ಕೊಂಡು ಚೆಕ್ ಪೋಸ್ಟ್ ದಾಟಿ ಹೋಗ್ಬೇಕು. ಇನ್ನೂ ಬಾರ್ಡರ್ ಎಂಟ್ರಿ ಆಗಿಲ್ಲ. ಬಾರ್ಡ್ರಿಗೆ ಬಂದಿದ್ದೀವಿ, ಬಟ್ RTO check post ದಾಟಿಲ್ಲ, ಅಲ್ಲಿಂದ ಹೋಗ್ಬೇಕು. ನಿದ್ದೆ ಮಾಡೋಣ ಅಂದ್ರೆ ನಿದ್ದೆನೇ ಬರ್ತಾ ಇಲ್ಲ. ಅಲ್ಲಿಂದನೂ ಟ್ರೈ ಮಾಡ್ತಾ ಇದ್ದೀನಿ, ನಿದ್ದೆನೇ ಬರ್ತಾ ಇಲ್ಲ. ನನ್ನ ಕರ್ಮ. ಸ್ವಾಮಿಗಳೆಲ್ಲ ಅಡುಗೆ ಗಿಡ್ಗೆ ಮಾಡಿ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಕರಿತಾವ್ರೆ. ಊಟ ಗೀಟ ಮಾಡ್ಕೊಂಡು ಸೀದಾ ಹೊರಟು ಬಿಡೋದೆ. ಎಲ್ಲರೂ ಸ್ವಾಮಿಗಳು ಅಡುಗೆ ಮಾಡ್ಕೊಂತವ್ರೆ. ಎಲ್ಲ ಟೊಮೆಟೊ ಗೊಜ್ಜು, ಟೊಮೆಟೊ ಗೊಜ್ಜು, ಪುಳಿಯೋಗರೆ ಗೊಜ್ಜು ಇವೆ. ಟೊಮೆಟೊ ಗೊಜ್ಜು, ಪುಳಿಯೋಗರೆ ಗೊಜ್ಜು.
ಸ್ವಾಮಿ ಶರಣಮಯ್ಯಪ್ಪ. ಊಟ ಇಲ್ಲೇ ಹಾಸ್ಕೊಬಂದ. ಒಳ್ಳೆ ಬಾತು ಬಾತು, ಒಳ್ಳೆ ಬಾತು ಹೊಡೆದು ಬಿಡೋದು ಇವಾಗ. ರವಿ ಒಂದು ತಡೆ ತುಂಬ ಹಾಸ್ಕೊಂಡು ಹೊಡಿತಾ ಬಿದ್ದಾನೆ. ಗಿರಿ ಅಂತೂ ಕೇಳಂಗೆ ಇಲ್ಲ, ಎರಡು ಬಟ್ಟೆ ಎರಡು ತಟ್ಟೆ ಒಬ್ಬಕ್ಕೆ ಒಬ್ಬನೇ ಹಾಸ್ಕೊಂಡಾರೆ.
ಸ್ವಲ್ಪನೇ ಹಾಸ್ಕೊ ಬಂದಿದ್ದೀನಿ.
ನಂದೆಷ್ಟೈತಿ ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಿನ್ ಸ್ವಲ್ಪ ಜಾಸ್ತಿನೇ ಆಯ್ತು, ನಿನ್ ತೋರ್ಸು ನಿಂದು.
ನಾನು ತೋರಿಸ್ದೆ, ಇಷ್ಟೇ ಇಷ್ಟೈತೆ ಫ್ರೆಂಡ್ಸ್.
ನೋಡು.
ಯಾಕೆ ಇಷ್ಟೇ ಇಷ್ಟು ತಿಂತಾ ಇದೀನಿ ಅಂತ ಗೊತ್ತಾ ಫ್ರೆಂಡ್ಸ್? ಗಾಡಿ ಓಡಿಸ್ಬೇಕಾದ್ರೆ ನಿದ್ದೆ ಬಂದ್ಬಿಡುತ್ತೆ ಅಂತ.
ಹಾ, ನಿದ್ದೆ ಬೇಡ ಸ್ವಾಮಿ.
ರೈಸ್ ಏನಾರು ತರ್ಲೇನ್ರಿ? ರೈಸ್ ಏನಾರು ತರ್ಲ ಹೇಳಿ. ಜಾಸ್ತಿ ಹಸಿದೆ ಹಾಕೊಂಡ್ಬಂದ.
ಗಾಡಿ ಓಡಿಸ್ಬೇಕಾದ್ರೆ ನಿದ್ದೆ ಬರ್ತದಂತನ ನಮ್ಮ ಸ್ವಾಮಿಗಳು ನಮ್ಗೆ.
ಭಾರಿ ಅನುಕೂಲ ಮಾಡ್ತಾ ಇದ್ದಾರೆ.
ಫಲಾಹಾರ ಸೇವಿಸ್ತಾ ಇದೀವಿ.
ಏನು ಕೆಂಡದ ಮೇಲೆ ಕುತ್ಕೊಂಡಂಗೆ ಅದ್ ಕಣೋ. ರೆಡ್ ಲೈಟ್ ಒಳಗಡೆ ಹಾಕ್ಬಿಟ್ರೆ ಕ್ಯಾಬಿನಲ್ಲಿ. ಸ್ನೇಹಿತರೆ ಎಲ್ಲರೂ ಊಟ ಮಾಡಿ ಮುಂದೆ ಬೈತಾ. ಇನ್ನ ನೀವು ವಿಡಿಯೋ ನೋಡೋದಿದೆ, ಕಾಲ್ ಮಾಡ್ತೀನಿ, ಸೊ ವಿಡಿಯೋ ಮಾಡ್ತೀನಿ. ನಿದ್ಗಣ್ಣು ಏನು ಮಾಡೋಕ್ಕಲ್ಲ. ನೋಡಿ, ಇದೇ ರಾಮನ ದೇವಸ್ಥಾನ. ಇಲ್ಲೇ ಗಾಡಿಗಳು ಹಾಕೋದು ಎಲ್ಲರೂ ಅಡುಗೆಗೆ ಅಂದ್ಬಿಟ್ಟು ಇಲ್ಲಿ ಹಾಕಂತಾರೆ ಅಡುಗೆಗೆ. ಫುಲ್ ಇರುತ್ತೆ ಗಾಡಿ. ಇವಾಗೆಲ್ಲ ಗಾಡಿ ಕಮ್ಮಿ ಇದೆ. ಏನು ಸ್ವಾಮಿ ಸಮಾಚಾರಮ್ಮ?
ಏನಿಲ್ಲ ಸ್ವಾಮಿ, ಎಲ್ಲ ನೀವ್ ಹೇಳ್ಬೇಕು ಸ್ವಾಮಿ.
ಇವಾಗ ಗಾಡಿಗಳು ಕಮ್ಮಿ ಇರೋದ್ರಿಂದ ಇನ್ನು ನಾಳೆ ಮಧ್ಯಾಹ್ನನೇ ಸ್ವಾಮಿ.
ಸ್ವಾಮಿ, ಇನ್ನೂ ಎಷ್ಟು ಸ್ವಾಮಿ ಜರ್ನಿ? ಮಧ್ಯಾಹ್ನ ಸ್ವಾಮಿ?
ಹ್ಞೂ, ಅಲ್ಲೇ 11 ಗಂಟೆ ಆಯ್ತಾ ಬತ್ತು. ನಾವು ಹೊರಡೋದಕ್ಕೆ 12 ಗಂಟೆ.
ಹ್ಞೂ ಸ್ವಾಮಿ.
ಹ್ಞೂ, ಇನ್ನು 12 ಅವರ್ ಅಂದ್ಕೊಟ್ರೆ 12 ಗಂಟೆ, 12 ಗಂಟೆ, ನೆಕ್ಸ್ಟ್ 12 ಗಂಟೆ ಗುರುವಾಯೂರ್ಗೆ ಹೋಗ್ಬೇಕಲ್ಲ, ಅದರಿಂದ ಗುರುವಾಯೂರ್ಗೆ ಹೋಗಿಲ್ಲ ಅಂದರೆ ಬೇಗ ಹೋಗ್ಬಿಡ್ತಿದ್ದೆ. ಇದೇ ನೋಡಿ ಸ್ನೇಹಿತರೆ, Kerala check post entry. Check post, Kerala check post ಇದು. ಇಲ್ಲಿಂದ ಎಂಟ್ರಿ ಆಗಿ ಹೊರಟಿದ್ದೀನಿ. ಏನು ನಾವು ಅಡುಗೆ ಹಾಕಿರ್ತಾವಿಂದ 1 ಕಿಲೋಮೀಟರ್ ಇರ್ಬೇಕಷ್ಟೇ. ಅಲ್ಲಿಂದ ಸ್ಟ್ರೈಟ್ ಹೋಗಿ ಹೊರಟೆ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ಸಿಗೋಣ. ಕ್ಯಾಲಿಕಟ್ ಘಾಟ್ ಎಂಟ್ರಿ ಆಗಿದ್ದೀವಿ ಇವಾಗ. ಏನು ಜಾಮ್ ಅಂತೂ ಇರಲ್ಲ. ಹೇಳ್ಕೊಬೇಕು, ನಂದೊಂದೇ ಗಾಡಿ ಹೋಯ್ತಾ ಇರೋದಿಲ್ಲಿ ಶಬರಿಮಲೆಗೆ ಅಂತ ಅಂದ್ಬಿಟ್ಟು. ಎಲ್ಲ ಗಾಡಿ ಆಲ್ರೆಡಿ ಹೊರ್ಟೋಗ್ಬಿಟ್ಟಿದ್ದಾವೆ. ನಂದೊಂದೇ ಒಂದು ಗಾಡಿ ಲಾಸ್ಟಲ್ಲಿ ಅಂದ್ರೆ ನಾನು ಒಬ್ಬನೇ ಹೋಯ್ತಾರೆ. ನನ್ನ ಹಿಂದೆ ಒಂದು ಗಾಡಿ ಇಲ್ಲ, ನನ್ನ ಮುಂದಕ್ಕೆ ಒಂದು ಗಾಡಿ ಇಲ್ಲ, ಸಿಂಗಲ್ ಆಗಿ ಹೋಯ್ತಾ ಇನ್ನೊಬ್ಬನೇ. ಇಷ್ಟು ದಿವಸ ಹಂಗೋ ಜೊತೆಗೆ ಎಲ್ಲಾರು ಸಿಕ್ಕಾರು ಮಾತಾಡ್ಕೊಂಡು ಹೋಗ್ಬಿಡ್ತಿದ್ದೆ. ಇವತ್ತು ಜೊತೆಗೆ ಯಾರು ಸಿಕ್ಕಿಲ್ಲ, ಒಂದೇ ಗಾಡಿ ಒಬ್ಬನೇ ಎದ್ದಿದ್ದೀನಿ. ಹಿಂಗೆ ಎದುರುಗಡೆ ಗಾಡಿ ಬಂದಿದೆ, ಪಿಪಿ ಶೀಟು ಒಂದು.
ಓಕೆ ಸ್ನೇಹಿತರೆ, ಘಾಟಲ್ಲಿ ರಿಸ್ಕ್ ಆಗ್ಬಿಡುತ್ತೆ. ಹಂಗಾಗಿ ಘಾಟು ಇಳಿದ ಮೇಲೆ ವಿಡಿಯೋ ಮಾಡ್ತೀನಿ. ಇದು ಘಾಟ್ ಸೆಕ್ಷನ್ನು. ವಿಡಿಯೋ ಮಾಡೋಕೆ ರಿಸ್ಕು, ಒಂದೇ ಗಾಡಿ ತಿರ್ಸ್ಕೊಂಡು ಓಡಾಡ್ಸೋಕ್ಕಾಗಲ್ಲ. ಕೋ ಡ್ರೈವರು, ಕೋಟಿ ಡ್ರೈವರ್ ಕೊಡೋಣ ಅಂತಂದ್ರೆ ಅವ್ನು ಮಲಗ್ಬಿಟ್ಟಿದ್ದಾನೆ. ನಮ್ಮ ಹೆಲ್ಪರ್ ಕೊಡೋಣ ಅಂದ್ರೆ ಅವನು ಮಲಗ್ಬಿಟ್ಟವನೆ. ಸದ್ಯಕ್ಕೆ ನಾನೊಬ್ಬನೇ ಎದ್ದಿರೋದು. ಇವಾಗ ಕ್ಯಾಲಿಕಟ್ ಘಾಟ್ ಇಳಿದೆ. ಘಾಟ್ ಇಳಿದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇನ್ನು ನಿದ್ದೆ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗಂತೂ. ನಿದ್ದೆ ಇಲ್ಲಲ್ಲ, ದಾಂಡೇಲಿಂದ ಬಂದಿದ್ದು 3 ಗಂಟೆ ರಾತ್ರಿ, ಮನೆಗೆ ಹೋಗೋತ್ತಿಗೆ 4 ಗಂಟೆ ಆಯಿತು. 4 ಗಂಟೆಗೆ ಹೋಗಿ ಒಂದು 2 ಅವರ್ ಮಲ್ಕೊಂಡೆ, 1.5 ಅವರ್ ಮಲ್ಕೊಂಡೆ ಅಷ್ಟೇ. ಅಷ್ಟೊತ್ತು ನಮ್ಮ ವಿನೀ ಶುರು ಮಾಡ್ದ, ಅಣ್ಣ ಗಾಡಿ ಸ್ಟಾರ್ಟ್ ಆಯ್ತಲ್ಲ ಅಂತ. TT ಗಾಡಿ ಅದೇನೋ ಫ್ಯೂಸ್ ಪ್ರಾಬ್ಲಮ್ ಆಗಿತ್ತು, ಅದೊಂದು ರೆಡಿ ಮಾಡಿ ಕಳಿಸಿದ್ದಾಯಿತು. ಅಂದರೆ ನಾನೇ ಎದ್ದಿಲ್ಲ, ರವಿನೇ ಅಷ್ಟೊತ್ತಿಗೇನೋ ಚೆಕ್ ಮಾಡಿ ರೆಡಿ ಮಾಡಿ ಕಳಿಸಿದ್ದ. ಅವ್ನು ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಅವಾಗ ನಿದ್ದೆ ಇರಲಿಲ್ಲ, ಮತ್ತು ಇವಾಗೂ ನಿದ್ದೆ ಇಲ್ಲ, ನಿದ್ದೆ ಎಳಿತಾ ಐತೆ. ರವಿನ ಎಬ್ಬರ್ಸೋಣ ಅಂದರೆ ಅವನು ಸ್ವಲ್ಪ ಹುಷಾರಿಲ್ಲ ಪಾಪ. ನೋಡೋದು ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಓಡಿಸಿ ಆಮೇಲೆ ಎಬ್ಬರ್ಸೋದು. ಅದಕ್ಕೆ ಒಳ್ಳೆ ಇವಾಗ ನೈಟ್ಗೆ ವೆದರ್ ಸಕ್ಕತ್ತಾಗಿ ಬಂತು. ಹಂಗೆ ಅಂದರೆ ಮೇಲ್ಗಡೆ ಎಲ್ಲ ಫುಲ್ಲು ಚಳಿ ಇರುತ್ತೆ. ಘಾಟ್ ಇಳಿಯೋಕ್ಕೆ ಮುಂಚೆ, ಘಾಟ್ ಇಳಿದ್ಮೇಲೆ ಒಳ್ಳೆ ಬೆಚ್ಚಗಿರುತ್ತೆ. ಬೆಚ್ಚಗೆ ಅಂದರೆ ಸ್ವಲ್ಪ ಮೀಡಿಯಮಾಗಿ ಹೆಂಗೆ ಗಾಳಿ ಬೀಸ್ಬೇಕೋ ಹಂಗೆ ಗಾಳಿ ಬೀಸ್ತಾ ಐತೆ. ಏನು ಡೌನ್ ಇಳಿತಾ ಇದ್ದಿದ್ದೆ ತಡ, ಘಾಟ್ ಸ್ಟಾರ್ಟ್ ಆಯ್ತಿದ್ದಂಗೆ ಬಟ್ಟೆ ಬಿಚ್ಚಿ ಶರ್ಟ್ ಬಿಚ್ಚಿ ಹೆಗ್ಲ ಮೇಲೆ ಹಾಕೊಂಬಿಡೋದು. ಈಗ ಹಂಗೆ ಮಾಡಿರೋದು ನಾನು. ಶರ್ಟ್ ಬಿಚ್ಚೋದು, ಹೆಗ್ಲ ಮೇಲೆ ಹಾಕೊಂಬಿಡೋದು, ಹೋಗ್ತಾ ಇರೋದು. ನಿದ್ದೆ ಎಳಿತಾ ಐತೆ, ಕಣ್ಣೆಲ್ಲ ಒಂಥರ ಮುಚ್ಕೊಂಬಿಟ್ಟೈತೆ. ಕಣ್ಣೆಲ್ಲ 90% ಏನು ಕ್ಲೋಸ್ ಆಗಿಲ್ಲ, ಒಂದು 60% ಕ್ಲೋಸ್ ಆಗೈತೆ. ಸುಸ್ತು ಒಂಥರ, ನಿದ್ದೆಗೆಟ್ಬಿಟ್ರೆ ಒಂಥರ ಸುಸ್ತಾಗ್ಬಿಡುತ್ತೆ, ಬಾಡಿ ಎಲ್ಲ ಡೌನ್ ಆಗ್ಬಿಡುತ್ತೆ, ಮೈಂಡ್ ಹೇಳೋ ಮಾತೇ ಕೇಳಿರಲ್ಲ. ಸುಮ್ಮನೆ ನಗಾಡ್ತಾರನ ಅನ್ಸುತ್ತೆ. ಬೆಳಗ್ಗೆ ನಗಾಡ್ತಿದ್ವಲ್ಲ ಬೆಳಗ್ಗೆ ನೆನ್ನೆ ವಿಡಿಯೋದಲ್ಲಿ, ಅಂದರೆ ಪಿಕಪ್ ಮಾಡ್ಬೇಕಾದ್ರೆ ನಾನು ರವಿ ಸುಮ್ಮನೆ ಏನಂದ್ರೆ ಅದೇ ಮಾತಾಡಿಕೊಂಡು ಆ ಥರ ನಾವೇನು ಮಾತಾಡ್ತೀವಿ ಅನ್ನೋ ಮೈಂಡೇ ಇರಲ್ಲ. ಯಾಕಂದರೆ ಅಷ್ಟು ನಿದ್ಗೆಟ್ಬಿಟ್ಟಿರ್ತೀವಿ. ನಿದ್ಗೆಟ್ಟಿದ್ದಾಗ ಸ್ವಲ್ಪ ಹಿಂಸೆ. ಇನ್ನೊಂದು ಕೆಲವರು ಸಿಂಗಲ್ ಡ್ರೈವರೇ ಹೋಯ್ತಾ ಇರ್ತಾರೆ, ಅವರು ಸ್ವಲ್ಪ ಜಾಸ್ತಿ, ಅವ್ರಿಗೂ ಸ್ವಲ್ಪ ರಿಸ್ಕೇನೆ.
ಸಿಂಗಲ್ ಡ್ರೈವರ್ ಹೋಗೋರ್ಗು. ಆವಾಗ ಹೇಳ್ತಾ ಇದ್ದೆ, ನಂದು ಸ್ಟೋರೇಜ್ ಫುಲ್ ಆಗೋಗ್ಬಿಡುತ್ತೆ, ಅದರಿಂದ ಕಟ್ಟಾಗೋಯ್ತು. ನಮ್ಮದ್ರಲ್ಲಿ ಡಬಲ್ ಡ್ರೈವರ್ ಇದ್ರೂ ವೇಸ್ಟು, ಮಲ್ಗಲ್ಲ, ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಅದು ಇದು ಅದು ಇದು ಅಂದ್ಕೊಂಡು ನಾನು ಅವನಿಬ್ರು ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಹಂಗಾಗಿ ನಿದ್ದೆಗಳು ಮಾಡಲ್ಲ, ಅದೇ ಪ್ರಾಬ್ಲಮ್ಮು. ಟೈಮ್ ಸಿಕ್ಕಿದಾಗ ನಿದ್ದೆ ಮಾಡ್ಕೋಬೇಕು, ಬಟ್ ನಮಗೆ ನಿದ್ದೆ ಬರೋಲ್ಲ ಆ ಟೈಮಲ್ಲಿ. ಹಂಗಿದೆ. ಓಕೆ ಸ್ನೇಹಿತರೆ, ಮುಂದಕ್ಕೆ ಹೋಗೋಣ. ಘಾಟ್ ಇಳಿದ ಮೇಲೆ ಒಂದೇ ರೋಡು, ಡೈರೆಕ್ಟ್ ಒಂದೇ ರೋಡು, ಒಂದು 2-3 ಕರ್ವ್ ಇದು ಡಿವಿಯೇಷನ್ ಬರುತ್ತೆ, ಬಟ್ ಅಲ್ಲೆಲ್ಲೂ ಏನೂ ತೊಗೊಂಬಾರ್ದು. ಸ್ಟ್ರೈಟ್ ಒಂದೇ ರೋಡ್ ಡೆಡ್ ಎಂಡ್ವರೆಗೂ ಹೋಗ್ಬೇಕು. ಡೆಡ್ ಎಂಡಲ್ಲಿ ಒಂದು ಸರ್ಕಲ್ ಸಿಗುತ್ತೆ, ಅದೇ ಮಂಗಳೂರು ಕೋಯಿಕೋಡ್ ರೋಡು. ಆ ರೋಡಲ್ಲಿ ಲೆಫ್ಟ್ ತಗೊಂಬಿಟ್ರೆ ಅಲ್ಲಿಂದನೂ ಒಂದೇ ರೋಡು ಕುಟ್ಟಿಪುರಮ್ಮು, ಅಲ್ಲೊಂದು 2 ಡಿವಿಯೇಷನ್ ಬರುತ್ತೆ. ಅದು ಯಾವ ಡಿವಿಯೇಷನ್ ಅಂತ ಹೇಳ್ತೀನಿ ಮುಂದೆ ಹೋಗ್ತಾ. ನಾ ಮಲ್ಕೊಂಡ್ರೆ ಹೇಳೋಕ್ಕಾಗಲ್ಲ, ಮಲಗಿಲ್ಲ ಅಂದರೆ ಖಂಡಿತ ಹೇಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನಾವು ಹತ್ತತ್ರ ಕೋಯಿಕೋಡೆಲ್ಲ ಬಿಟ್ಟು ನೋಡಿ ಸ್ನೇಹಿತರೆ, ಇವಾಗ ನಾವು ಹತ್ತತ್ರ ಕುಟ್ಟಿಪುರಂ ನಿಯರ್ ಇದ್ದೀವಿ. ಈ ರೋಡು ರೆಡಿ ಐತಾನೆ ಐತೆ, ಇನ್ನು ಹೋದ ವರ್ಷದಿಂದನೂ ಆಚೆ ವರ್ಷದಿಂದನೂ ರೆಡಿ ಐತಾನೆ ಐತೆ. ಹೋದ ವರ್ಷ ಅಲ್ಲ, ಅದ್ರ ಆಚೆ ವರ್ಷದಿಂದನೂ ರೆಡಿ ಐತಾನೆ ಐತೆ. ಹಿಂಗೇ ಹೋಗ್ಬೇಕು. ಮೊದ್ಲಂತೂ ಇವಾಗ ಸ್ವಲ್ಪ ವಾಸಿ ಈ ರೋಡು. ಇವಾಗ ಅಲ್ಲಲ್ಲೇ ಡಿವಿಯೇಷನ್ ಕೊಟ್ಬಿಟ್ಟು ಫ್ಲೇವರ್ ಓಪನ್ ಮಾಡೋರೆ, ಫ್ಲೇವರ್ ಮೇಲೆ ಹೋಗ್ಬೋದು. ಇಲ್ಲಿ ಸ್ವಲ್ಪ ದೂರ ಅಲ್ಲಲ್ಲಲ್ಲೇ ಅದರ್ಧ ಇದರ್ಧ ಸರ್ವಿಸ್ ರೋಡಲ್ಲೇ ಹೋಗ್ಬೇಕು. ಈ ಗಾಡಿಗಳಿಂದ ಹೋಗ್ತಾನೇ ಇರಬೇಕು, ಓವರ್ಟೇಕ್ ಹೊಡೆಯೋಂಗಿಲ್ಲ ಏನಿಲ್ಲ. ಈ ರೋಡ್ ಹೆಂಗೆ ಅಂದರೆ ಇದ್ರ ಹತ್ರ ಅದೇ ಹೇಳಿದ್ನಲ್ಲ, ಕ್ಯಾಲಿಕಟ್ ಘಾಟ್ ಇಳಿದ್ಮೇಲೆ ಡೆಡ್ ಎಂಡ್ ಒಂದು ಲೆಫ್ಟ್ ತಗೊಬೇಕು. ಲೆಫ್ಟ್ ತಗೊಂಡ್ಮೇಲೆ ಒಂದೇ ರೋಡು, 2-3 ಡಿವಿಯೇಷನ್ ಬರ್ತವೆ ಅಂತಲೂ ಹೇಳಿದೆ. ಅದಿನ್ನ ಬಂದಿಲ್ಲ ತೋರ್ಸೋಣ ಅಂದರೆ ಹೇಳ್ತೀನಿ, ನೋಡೋಣ.